ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಾವು ಪದೇ ಪದೇ ನಾವು ಕೇಳ್ತಾ ಹೋಗ್ತೀವಿ ಸಂಸ್ಕೃತಿ ಸಂಸ್ಕೃತಿ ಅನ್ನುವಂತಹ ಶಬ್ದವನ್ನು. ಆದರೆ ಬಹಳಷ್ಟು ಜನಗಳಿಗೆ ಆ ಸಂಸ್ಕೃತಿ ಅಂತಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ತಾವು ಮಾಡೋ ಪೂಜೆ ಪುನಸ್ಕಾರ ಅಥವಾ ಇನ್ನೇನೋ, ಅಥವಾ ಬಟ್ಟೆ ಹಾಕ್ಕೊಳ್ಳೋದು ಅಥವಾ ಊಟ ಮಾಡೋದು, ಇವುಗಳದ್ದಷ್ಟೇಯನ್ನೇ ಸಂಸ್ಕೃತಿ ಅಂತ ಅಂದ್ಕೊಳ್ತಾ ಇದೆ ಅಂತ ಅಂದ್ಕೊಂಡ್ಬಿಡ್ತಾರೆ. ನಾನು ಹೀಗಿದ್ದೇನೆ ಯಾಕೆ ಅಂತಂದ್ರೆ ಇದು ನಮ್ಮ ಸಂಸ್ಕೃತಿ ಏನು. ಆದರೆ ಪ್ರಶ್ನೆ ಏನು ಗೊತ್ತಾ? ಆ ಸಂಸ್ಕೃತಿಯನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವಾ ಅಥವಾ ಸಂಸ್ಕೃತಿ ಅಂತನ್ನೋದು ನಮ್ಮನ್ನ ರೂಪಿಸಿದೆಯಾ ಅಂತನ್ನೋದು. ಬಹಳಷ್ಟು ಜನಗಳಿಗೆ ಸಂಸ್ಕೃತಿ ಅನ್ನುವುದು ಕೇವಲ ಹಬ್ಬ, ಉಡುಗೊರೆ, ಉಡುಗೆ ತೊಡುಗೆ, ಆಹಾರ ಇವುಗಳಲ್ಲಿಯೇ ಅದನ್ನು ಇಟ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಅದು ಮನಸ್ಸಿನ ಒಳಗೆ ಕೆಲಸ ಮಾಡುವಂತಹ ಒಂದು ವ್ಯವಸ್ಥೆ. ಮನಸ್ಸಿನ ಅಂತರಾಳದಲ್ಲಿ ತುಂಬ ಡೀಪ್ ಇನ್ಸೈಡ್, ಅದು ಮನಸ್ಸಿನ ಒಳಗಡೆ ಅದು ಕೆಲಸ ಮಾಡ್ತಾ ಹೋಗ್ತದೆ ಸಂಸ್ಕೃತಿ ಅಂತ ಅನ್ನೋದು. ಈ ಸಂಸ್ಕೃತಿ ಅಂತ ಅನ್ನೋದು ನಾವು ಏನನ್ನ ಯೋಚಿಸಬೇಕು, ಯಾವುದನ್ನ ಸರಿ ಅನ್ನಬೇಕು, ಏನನ್ನ ತಪ್ಪನ್ನಬೇಕು, ಯಾವುದನ್ನ ಪ್ರೀತಿಸಬೇಕು, ಯಾವುದನ್ನ ತಿರಸ್ಕರಿಸಬೇಕು, ಇದು ಎಲ್ಲವನ್ನ ಕೂಡ ಹೇಳ್ಕೊಡ್ತಾ ಹೋಗ್ತದೆ. ಸಂಸ್ಕೃತಿ ಅಂತಂದ್ರೆ ಸೈಕಾಲಜಿನಲ್ಲಿ ಸಂಸ್ಕೃತಿ ಅಥವಾ ಕಲ್ಚರ್ ಅಂತ ಏನು ಹೇಳ್ತೀವಿ, ಆ shared system of beliefs, values, norms and emotional responses ಅಂತ. ಅಂದರೆ ಅದು ನಾವು ಮಾತಾಡೋ ಮೊದಲೇ ಒಂದು ಯೋಚನೆ ಮಾಡ್ತೀವಿ, ಯೋಚಿಸೋದಕ್ಕೆ ಒಂದು ಭಯ ಇದೆ, ಆ ಭಯದ ಹಿಂದ್ಗಡೆ ಒಂದು ಕಂಡೀಷನಿಂಗ್ ಇದೆ. ಕಲ್ಚರ್ ಅಂತನ್ನೋದು ನಮ್ಮ ಮೇಲೆ ಸ್ಲೋ ಪಾಯ್ಸನ್ನೂ ಆಗಬಹುದು, ಅಥವಾ ಸ್ಲೋ ಮೆಡಿಸನ್ನೂ ಆಗಬಹುದು, ಅಥವಾ ಎರಡನ್ನೂ ಕೂಡ ಆಗಬಹುದು. ಈ ಸಂಸ್ಕೃತಿಯ ಪಾತ್ರ ಈ ವ್ಯಕ್ತಿ ನಿರ್ಮಾಣದಲ್ಲಿ ಬಹಳ ಮಹತ್ತರವಾಗಿರೋದಾಗಿರ್ತದೆ. ಮಗು ಹುಟ್ಟಿದಾಗಿಂದನೇ, ಹುಟ್ಟಿದ ದಿನದಿಂದಲೇ ಸೋಷಿಯಲೈಸೇಷನ್ ಅನ್ನುವಂತಹ ಇದ್ರೊಳಗಡೆ ನೀವು ತುಂಬ ಸಲ ಗಮನಿಸಿ ನೋಡಿ, ನಮ್ಮ ಕಡೆ ಹೀಗೆ ಮಾಡ್ತೀವಿ, ನಮ್ಮ ಕಡೆ ಹೀಗೆ ಮಾಡಲ್ಲ, ನಮ್ಮ ಕಡೆ ಹೀಗೆ ಮಾ ಇದು ನಮ್ಮ ಕಡೆ ನಮ್ಮ ಕಡೆ ಅಂತ ಹೇಳೋದು ಅದು ಸಂಸ್ಕೃತೀಕರಣಕ್ಕೆ ಒಳಪಡಿಸ್ತಾ ಹೋಗೋದು. ಹೀಗೆ ನಗಬಾರ್ದು, ಹೀಗೆ ಮಾತಾಡಬಾರ್ದು, ದೊಡ್ಡವ್ರನ್ನ ನೋಡಿದ್ರೆ ನಾನು ಹೀಗೆ ಗೌರವಿಸಬೇಕು, ನಾವು ಬಟ್ಟೆನ ಈ ರೀತಿನಲ್ಲಿ ತೊಟ್ಕೊಬೇಕು, ಹೆಣ್ಣು ಅಂದರೆ ಹೀಗೆ, ಗಂಡು ಅಂತ ಅಂದರೆ ಹೀಗೆ, ಹೆಣ್ಣಿನ ಕೆಲಸಗಳು ಹೀಗೆ, ಗಂಡು ಅಂತಂದರೆ ಹೀಗೆ ಇರ್ತಾನೆ ಅಂತ ಹೇಳಿ ಅವರ ಪಾತ್ರಗಳನ್ನು ಅಥವಾ ನಡವಳಿಕೆಗಳನ್ನು, ವರ್ತನೆಗಳನ್ನು ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತಾರೆ. ಹಾಗಾಗಿನೇ ನೀವು ಗಮನಿಸಿರ್ತೀರ, ನಮ್ಮವರು ಹೀಗೆ, ಅವರು ಹಾಗೆ ಅಂತ ಅಂದ್ಬಿಟ್ಟು ಒಂದು ರೀತಿಯಲ್ಲಿ ಮಾತುಕತೆಗಳು ಆಗ್ತಾ ಹೋಗ್ತವೆ. ಇದು ಸೈಕಾಲಜಿಕಲ್ ಕಂಡೀಷನಿಂಗ್. ಏನದು ಅಂತಂದರೆ, ಒಂದು ಸಂದೇಶವು ರಿಪೀಟೆಡ್ ಆಗಿ ಬರ್ತಾ ಇತ್ತು ಅಂತಂದರೆ ಅದು ನ್ಯೂರಲ್ ಪಾತ್ವೇಸ್ನ ಕ್ರಿಯೇಟ್ ಮಾಡ್ತದೆ. ನ್ಯೂರಲ್ ಪಾತ್ವೇಗಳು ಪರ್ಸನಾಲಿಟಿ ಟ್ರೈಟ್ಗಳನ್ನು, ಅಂದರೆ ವ್ಯಕ್ತಿತ್ವದ ಬಗೆಗಳನ್ನು ಅದು ಕ್ರಿಯೇಟ್ ಮಾಡ್ತಾ ಹೋಗ್ತದೆ. ಕೆಲವೊಂದು ಧಾರ್ಮಿಕವಾಗಿ ಆಗಲಿ ಅಥವಾ ಪ್ರಾದೇಶಿಕವಾಗಿ ಆಗಲಿ ಅಥವಾ ಜಾತಿಯ ಕಾರಣದಿಂದಾಗಲಿ ಯಾವುದೇ ಒಂದರಲ್ಲಾಗಲಿ ಅವ್ರೇನು ಮಾಡ್ತಾ ಇರ್ತಾರೆ ಅಂತಂದರೆ, ಅವರು ನಡ್ಕೊಳ್ತಾ ಇರ್ತಾರೆ ದೊಡ್ಡವರು, ಅದು ಮಕ್ಕಳು ಕಲಿತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ಅದು ಇಂಟರ್ನಲೈಸೇಷನ್ ಆಗ್ತಾ ಹೋಗ್ತದೆ. ಯಾವಾಗ ಅದು ಇಂಟರ್ನಲೈಸೇಷನ್ ಒಳಗಡೆ ಹಂಗೆ ಆಗ್ತಾ ಹೋಗ್ತದೋ ಅದು ಇಂಪ್ರಿಂಟಿಂಗ್, ಮತ್ತೆ ಅದು ಏನಾಗುತ್ತೆ ಅಂತಂದರೆ ಸೋಷಿಯಲ್ ಲರ್ನಿಂಗ್ ಥಿಯರಿ ಆಗಿ ರೂಪುಗೊಳ್ತದೆ. ಸಾಮಾಜಿಕವಾಗಿ ಒಂದು ಕಲಿಕೆಯ ಭಾಗವಾಗಿ ಅದು ನಮಗೆ ಸಿಗ್ತಾ ಹೋಗ್ತದೆ. ಇದನ್ನು ನಾವು ಗಮನಿಸ್ಕೊಳ್ಬೇಕು. ಸಂಸ್ಕೃತಿ ಅಂತನ್ನೋದು ಅದು ಪಾಯ್ಸನ್ನೂ ಆಗಬಹುದು ಅಥವಾ ಅದು ಔಷಧಿಯು ಕೂಡ ಆಗಬಹುದು ವ್ಯಕ್ತಿಗೆ. ಮಗು ದೊಡ್ಡದಾದ್ಮೇಲೆ ಅದು ಅದು ಅಂದುಕೊಳ್ಳುತ್ತೆ, ಇದು ನನ್ನದೇ ಆಲೋಚನೆ ಅಂತ ಅಂದ್ಬಿಟ್ಟು ತಾನು ಯೋಚನೆ ಮಾಡ್ತಾ ಇರೋದೇ ಹೀಗೆ ಅಂತ ಅಂದುಕೊಳ್ಳುತ್ತೆ. ಆದರೆ ನಿಜ ಹೇಳಬೇಕು ಅಂತಂದರೆ ಅದು ಬಾರೋಡ್ ಥಾಟ್ಸ್ ಅಂತ, ಅಂದರೆ ತನ್ನ ಹಿರಿಯರಿಂದ ಅದು ಎರವಲು ಪಡ್ಕೊಂಡಿರುವಂತಹ ವಿಷಯಗಳಾಗಿರುತ್ತೆ. ಇಂಡಿವಿಜುವಲ್ ಮೈಂಡ್ಸೆಟ್ ಅಂತಂದರೆ ವ್ಯಕ್ತಿಯ ಮನಸ್ಥಿತಿಯ ಮೇಲೆ ಸಂಸ್ಕೃತೀಕರಣವು ನೇರವಾದಂತಹ ಪ್ರಭಾವವನ್ನು ಬೀರುತ್ತದೆ. ಆ ವ್ಯಕ್ತಿಯ ಒಳಧ್ವನಿ ಏನೇನು ಹೇಳ್ತಾ ಇರುತ್ತೆ ಅಂತಂದರೆ, ನಾನು ಯಾರು, ನಾನು ಏನು ಮಾಡಬೇಕು, ನನಗೆ ಎಷ್ಟು ಸ್ವಾತಂತ್ರ್ಯ ಇದೆ ಅಂತನ್ಬಿಟ್ಟು. ಇನ್ನು ಕಲೆಕ್ಟಿವ್ ಮೈಂಡ್ಸೆಟ್ ಅಂದರೆ ಸಂಕಲಿತ ಮನಸ್ಥಿತಿ, ಅಂದರೆ ಸಮಾಜದ ಧ್ವನಿ, ನಮ್ಮಲ್ಲಿ ಹೀಗೆ ಮಾಡೋದಿಲ್ಲ, ನಾವು ಇಂಥವರಲ್ಲ, ನೋಡು ಜನ ಏನು ಹೇಳ್ತಾರೆ, ನಮ್ಮ ಪರಂಪರೆ ಹಾಳ ಹಾಳಾಗತ್ತೆ, ಈ ರೀತಿಯಾಗಿ ಕಲೆಕ್ಟಿವ್ ಮೈಂಡ್ಸೆಟ್ ಏನು ಮಾಡ್ತದೆ, ಇಂಡಿವಿಜುವಲ್ ಮೈಂಡ್ಸೆಟ್ನ ಕೊಲ್ತಾ ಹೋಗ್ತದೆ.
ಕಲೆಕ್ಟಿವ್ ಮೈಂಡ್ಸೆಟ್ ಅಂದರೆ ಸಾಮಾಜಿಕವಾದಂಥ ಮನಸ್ಥಿತಿ, ಇಂಡಿವಿಜುವಲ್ ಮೈಂಡ್ಸೆಟ್ ಮೇಲೆ ಅಧಿಕಾರವನ್ನು ಚಲಾಯಿಸೋದ್ರಿಂದ ಮನುಷ್ಯನಲ್ಲಿ ಆಂಗ್ಸೈಟಿ, ಆತಂಕಗಳು ಶುರುವಾಗ್ತದೆ. ಗಿಲ್ಟ್, ಅಪರ ಪಾಪ ಪ್ರಜ್ಞೆ, ಅಪರಾಧಿ ಪ್ರಜ್ಞೆ ಉಂಟಾಗ್ತದೆ. ಒತ್ತಡಗಳು, ಸಪ್ರೆಷನ್ ಉಂಟಾಗ್ತಾ ಹೋಗ್ತದೆ. ಮತ್ತೆ ಪೀಪಲ್ ಪ್ಲೀಸಿಂಗ್ ಪರ್ಸನಾಲಿಟಿಗಳು ಉಂಟಾಗ್ತಾ ಹೋಗುತ್ತೆ. ಅಂದರೆ ನಾಲ್ಕು ಜನ ಏನು ಅಂದುಕೊಳ್ತಾರೆ ಅಂತಾನೆ ಅವರು ಒದ್ದಾಡೋದಕ್ಕೆ ಶುರು ಮಾಡ್ತಾರೆ. ಅಂದರೆ ಈ ನಾನು ನೋಡಿದವ್ರು ಏನು ಅನ್ಕೊಳ್ತಾರೆ, ತುಂಬ ಜನ ಹೆದರ್ಕೊಳ್ಳೋದು, ಮರ್ಯಾದೆ ಹತ್ಯೆಗಳಾಗುವಂಥದ್ದು, ಇವೆಲ್ಲವೂ ಕೂಡ ಇಂತಹ ಕಾರಣಗಳಿಂದಲೇ. ಹಾಗಂತ ಸಂಸ್ಕೃತಿ ಕೆಟ್ಟದೇ ಅಂತ ಏನಲ್ಲ. ಸಂಸ್ಕೃತಿ ಒಳ್ಳೆಯ ಸಂಸ್ಕೃತಿಯೂ ಕೂಡ ಹೌದು. ಅತಿಥಿಗಳನ್ನ ಉಪಚರಿಸೋದ್ರಲ್ಲಿ, ಮತ್ತೆ ದಯೆ ತೋರಿಸ್ಬೇಕು ಅಂತ ಅನ್ನೋದ್ರಲ್ಲಿ, ಎಂಪತಿ ಬೆಳೆಸೋದ್ರಲ್ಲಿ, ಕೋಆಪರೇಷನ್ ಸಹಕಾರವನ್ನ ಬೆಳೆಸೋದ್ರಲ್ಲಿ, ಮತ್ತೆ ಇವರು ನಮ್ಮವರು ಅಂತ ಅಂದುಕೊಳ್ಳೋದ್ರಲ್ಲಿ, ಈ ಥರದ್ರಲ್ಲೆಲ್ಲನೂ ಮತ್ತೆ ಅರ್ಥ ಏನು, ನಮ್ಮ ಬದುಕಿನ ಅರ್ಥ ಏನು, ಇವುಗಳೆಲ್ಲವನ್ನ ಕೂಡ ಅದು ಕಲಿಸ್ಕೊಡ್ತಾ ಹೋಗ್ತದೆ. ಬಂದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ನಮ್ಮ ಕಡೆನಲ್ಲಿ ಬಂದವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ, ಅತಿಥಿ ಸತ್ಕಾರ ಮಾಡೋದು, ಮತ್ತೆ ಕುಟುಂಬದ ಬೆಂಬಲ, ಕುಟುಂಬವನ್ನ ನಾವು ಒಟ್ಟಾಗಿ ನೋಡೋದು, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದು, ಆಮೇಲೆ ಕಲೆಕ್ಟಿವ್ ಆಗಿ ರೆಸ್ಪಾನ್ಸಿಬಿಲಿಟಿಗಳನ್ನ ಕೊಡೋದು, ಇವೆಲ್ಲನೂ ಸೈಕಾಲಜಿಕಲ್ ಸೇಫ್ಟಿಯನ್ನು ಕೂಡ ಕೊಡ್ತದೆ. ಆದರೆ ಸಂಸ್ಕೃತಿಯ ಹಾನಿಕಾರಕ ಪರಿಣಾಮಗಳು ಕೂಡ ಇವೆ, ನೆಗೆಟಿವ್ ಇಂಪ್ಯಾಕ್ಟ್ಸ್. ಅದೇನದು ಅಂತಂದ್ರೆ ಇಲ್ಲೇ ಸಮಸ್ಯೆ ಶುರುವಾಗೋದು. ಸಂಸ್ಕೃತಿ ಅಂದ ಕೂಡಲೇ ಅನ್ಕ್ವೆಶ್ಚನ್ಡ್ ವ್ಯಾಲ್ಯೂಸ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಅಂದ್ರೆ ಅದು ಪ್ರಶ್ನಾತೀತವಾಗಿರೋದು, ನಮ್ಮ ಸಂಸ್ಕೃತಿ ಹಿಂದಿನಿಂದ ನಡ್ಕೊಂಬಂದಿರೋದು, ಅದನ್ನ ಪ್ರಶ್ನಿಸಬಾರ್ದು ಅಂತ. ಯಾತಕ್ಕೆ ಅನ್ನೋದಕ್ಕೆ ಉತ್ತರ ಇಲ್ಲ. ಹೀಗೆ ಬರ ಹೀಗೆ ಮಾಡ್ಕೊಂಡು ಬಂದಿದ್ದೀವಿ, ಅದು ಹೀಗಿದೆ ಅಷ್ಟೇ. ಇದೊಂದು ಡಾಗ್ಮ್ಯಾಟಿಕ್ ಥಿಂಕಿಂಗ್, ಅಂದ್ರೆ ನೀ ರಿಲಿಜಿಯಸ್ ಆಗಿ ಯೋಚನೆ ಮಾಡ್ತಾ ಇರ್ತಾರಲ್ಲ ಆ ಥರ. ಅಷ್ಟೇ ಅಲ್ಲದೆ, ಏಯ್ ನೀವು ನಮ್ಮವನಾಗಿ ಈ ಥರ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ ಅಂತ ಶೇಮ್ ಬೇಸ್ಡ್ ಕಲ್ಚರ್ ಆಗೋಗತ್ತೆ. ಅಂದ್ರೆ ನಾಚಿಕೆ ಆಗಲ್ವಾ ಅಂತ, ನಮ್ಮ ಕುಟುಂಬದ ಮರ್ಯಾದೆ ಏನಾಗಬೇಕು, ಹೆಣ್ಣು ಅಂತಂದ್ರೆ ಹಿಂಗಿರಬೇಕು, ಇವೆಲ್ಲನೂ ಒಂಥರ ಟಾಕ್ಸಿಕ್ ಶೇಮ್ನ ಶೇಮ್ ಬೇಸ್ಡ್ ಕಲ್ಚರ್ ಏನ್ ಮಾಡ್ತದೆ ಅಂತಂದ್ರೆ ವ್ಯಕ್ತಿಗಳಲ್ಲಿ ಭಯ ಹೊಂದಿರುವಂತಹ ವ್ಯಕ್ತಿತ್ವವನ್ನು ರೂಪ ರೂಪಿಸ್ತದೆ. ಆಮೇಲೆ ಅವರ ಎಮೋಷನ್ಸ್ನ ಅದು ಕಂಟ್ರೋಲ್ ಮಾಡ್ತಾ ಹೋಗ್ತದೆ, ಸಪ್ರೆಸ್ ಮಾಡ್ತಾ ಹೋಗ್ತದೆ. ಉದಾಹರಣೆಗೆ ಗಂಡಸರು ಅಳಬಾರದು, ಅಥವಾ ಹೆಂಗಸರು ಜೋರಾಗಿ ಮಾತಾಡಬಾರ್ದು, ಮನೆಯಿಂದ ಹೊರಗಡೆ ಹೋಗಬಾರ್ದು, ಆಮೇಲೆ ಮಕ್ಕಳು ಪ್ರಶ್ನೆಗಳು ಕೇಳಬಾರ್ದು. ಇದರಿಂದ ಏನಾಗತ್ತೆ, ವ್ಯಕ್ತಿಗಳಲ್ಲಿ ಎಮೋಷನಲ್ ರಿಪ್ರೆಷನ್ ಉಂಟಾಗ್ತದೆ, ಡಿಪ್ರೆಷನ್ಗೆ ಹೋಗ್ತಾರೆ, ಆ್ಯಂಗರ್ ಇಶ್ಯೂಸ್ನ ಕ್ರಿಯೇಟ್ ಆಗುತ್ತೆ, ಪ್ಯಾಸಿವ್ ಅಗ್ರೆಷನ್ ಅಂತ. ಅವ್ರಿಗೆ ಕಾರಣ ಗೊತ್ತಿರೋದಿಲ್ಲ, ಅವ್ರಿಗೆ ಒಂಥರ ಬೇಜಾರುಗಳಾಗ್ತಾ ಇರ್ತದೆ, ಕೋಪ ಮಾಡ್ಕೊಳ್ತಾ ಇರ್ತಾರೆ, ಈ ಥರ ಎಲ್ಲನೂ ಆಗ್ತಾ ಹೋಗುತ್ತೆ. ಹಾಗಾಗಿ ಸಂಸ್ಕೃತಿ ಅಂತ ಅನ್ನೋದು ಇದೆಯಲ್ಲ, ಅದು ಕೆಲವು ಸರಿ ಅಫ್ಕೋರ್ಸ್ ಒಳ್ಳೇದಾಗಿನ ಕೆಲಸ ಮಾಡ್ತದೆ, ಮತ್ತೆ ಎಚ್ಚರಿಕೆಯಿಂದನೇ ಇರಬೇಕಾಗುತ್ತೆ. ನಾರ್ಮಲೈಸೇಷನ್ ಆಫ್ the ವೈಲೆನ್ಸ್ನ ಕೂಡ ಕೆಲವು ಸಂಸ್ಕೃತಿಗಳನ್ನು ತೋರಿಸ್ತವೆ, ಹೊಡೆಯೋದನ್ನ ಡಿಸಿಪ್ಲಿನ್ ಅಂತ ಹೇಳ್ತವೆ. ಕಂಟ್ರೋಲ್ ಮಾಡೋದು ಕಂಟ್ರೋಲ್ ಮಾಡೋದು ಮಕ್ಕಳನ್ನು ಅವ್ರನ್ನೆಲ್ಲರನ್ನು ನನ್ನ ಕೇರ್ ನಾನು ಕೇರ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು ಅಂತ. ಮತ್ತೆ ಆಪ್ರೇಷನ್ ಆಪ್ರೇಷನ್ಸ್ನ ಈಗ ಹೆಣ್ಣು ಮಕ್ಕಳನ್ನ ಅಧೀನದಲ್ಲಿ ಇಟ್ಕೊಳ್ಳೋದು ನಮ್ಮ ಟ್ರೆಡಿಷನ್ ಅಂತ ಹೇಳ್ತಾರೆ. ನಮ್ಮ ಹೆಣ್ಣು ಮಕ್ಕಳು ಹೀಗೇ ಇರಬೇಕು ಅಂತ, ಹೆಣ್ಮಕ್ಳು ಎಂಥ ಬಟ್ಟೆ ತೊಡಬೇಕು, ಎಂಥ ಹೆಣ್ಮಕ್ಳು ಹೇಗಿರಬೇಕು, ಇದನ್ನೆಲ್ಲ ಗಂಡಸರು ತೀರ್ಮಾನ ಮಾಡ್ತಾ ಹೋಗ್ತಾರೆ. ಇದನ್ನು ನಾರ್ಮಲೈಸ್ ಆಗ್ತಾರೆ. ಇದು ಕಲ್ಚರಲ್ ಜಸ್ಟಿಫಿಕೇಶನ್ ಆಫ್ ಅಬ್ಯೂಸ್ ಅಂತ. ಇನ್ನು ನಾವು ಗಮನಿಸ್ಬೇಕು, ಈ ಈ ವಿಷಯದಲ್ಲಿ ಗಮನಿಸ್ಕೊಳ್ಬೇಕಾಗಿರೋದು ಅಂತಂದ್ರೆ ಸಂಸ್ಕೃತಿ ಮತ್ತು ಮಾನಸಿಕ ಆರೋಗ್ಯ ಇವುಗಳ ಬಗ್ಗೆ ಗಮನಿಸ್ಕೊಳ್ಬೇಕು. ಸಂಸ್ಕೃತಿ ಮೆಂಟಲ್ ಹೆಲ್ತ್ನ ಸಪೋರ್ಟ್ ಮಾಡಬೇಕು. ಒಂದು ವೇಳೆ ಅದು ಮೆಂಟಲ್ ಹೆಲ್ತ್ನ ಸಪೋರ್ಟ್ ಮಾಡ್ತಾ ಇದೆ ಅಂತಂದ್ರೆ ಅದು ನಮಗೆ ಬೇಕಾಗಿರುವಂತಹ ಸಂಸ್ಕೃತಿ. ಅದು ಆಂಗ್ಸೈಟಿ ಹೆಚ್ಚಿಸ್ತಾ ಇದೆ ಅಥವಾ ಫಿಯರ್, ನಮ್ಮಲ್ಲಿರುವಂತಹ ಭಯವನ್ನ ಅದು ನರ್ಚರ್ ಮಾಡ್ತಾ ಇದೆ ಅಂತಂದ್ರೆ, ನಮ್ಮ ವ್ಯಕ್ತಿಯ ಭಾವನೆಗಳನ್ನ ವ್ಯಕ್ತಿಗತವಾಗಿ ಆ ಇಂಡಿವಿಜುವಾಲಿಟಿಯನ್ನ ಕೊಲ್ತಾ ಇದೆ ಅಂತಂದ್ರೆ, ಅಥವಾ ಬೇರೆಯವರನ್ನ ದ್ವೇಷಿಸದೆ ಅಥವಾ ಎಂಪತಿ ಪರಾನುಭೂತಿ ಇಲ್ಲದೆ ಹೊರಟೋಗತ್ತೆ, ಸಹಾನುಭೂತಿ ಇಲ್ಲದೆ ಹೋಗುತ್ತೆ ಅಂತಂದ್ರೆ ಅದು ಸೈಕಾಲಜಿಕಲಿ ಅನ್ಹೆಲ್ತಿ ಕಲ್ಚರ್. ಅದು ಯಾವುದೇ ಕಲ್ಚರ್ ಆಗಲಿ, ಒಂದು ಕಲ್ಚರ್ ಮತ್ತೊಂದು ಕಲ್ಚರ್ನ ನಾವು ದ್ವೇಷಿಸ್ತದೆ, ಒಬ್ಬರನ್ನ ಕೆಟ್ಟದಾಗಿ ನೋಡ್ತದೆ, ಅಪಮಾನಿಸ್ತದೆ, ಎಥಿಕ್ ಎಥಿಕಲ್ ಇದು ಎಥ್ನಿಸಿಟಿಯ ಕಾರಣದಿಂದ ಡಿಸ್ಕ್ರಿಮಿನೇಷನ್ ಮಾಡ್ತದೆ ಅಂತಂದ್ರೆ ಅದು ಟಾಕ್ಸಿಕ್ ಕಲ್ಚರ್ ಆಗಿರ್ತದೆ, ಅಥವಾ ಆ ಕಲ್ಚರ್ ನಮಗೆ ಈ ಹೊತ್ತಿಗೆ ಬೇಡವಾಗಿರುತ್ತೆ. ಕಾನ್ಷಿಯಸ್ ಕಲ್ಚರ್ ಅವೇರ್ನೆಸ್ ಅನ್ನೋದು ಬೇಕು. ಸಂಸ್ಕೃತಿ ಅಂತ ಏನೇನೆಲ್ಲ ನಮಗೆ ಬರ್ತದಲ್ಲ ಅದೆಲ್ಲವನ್ನ ಅನುಸರಿಸಕೂಡದು. ಅದನ್ನ ಪ್ರಶ್ನೆಗಳನ್ನ ಕೇಳಬೇಕು. ಈ ಸಂಸ್ಕೃತಿಯ ಭಾಗ ನನ್ನ ಗ್ರೋತ್ಗೆ, ನನ್ನ ಬೆಳವಣಿಗೆಗೆ, ವಿಕಾಸಕ್ಕೆ, ಪ್ರಗತಿಗೆ ಸಹಾಯ ಮಾಡತ್ತಾ, ಎಲ್ಲರಲ್ಲಿ ಒಂದಾಗಿ ಇರಲಿಕ್ಕೆ ಸಹಾಯ ಮಾಡ್ತದಾ, ಅಥವಾ ಇದು ಭಯದಿಂದ ಬಂದಿದ್ದೀಯಾ? ಆ ಕಲ್ಚರ್ ಹುಟ್ಟುವಾಗ ಆ ಸಮಯದಲ್ಲಿ ಅದು ಏನಿತ್ತು, ಹೇಗಿತ್ತು, ಈಗ ನಾವು ಅದೇ ಸಾಮಾಜಿಕ ಪರಿಸರದಲ್ಲಿ ಬದುಕ್ತಾ ಇದ್ದೀವಾ? ವ್ಯಾಲ್ಯೂ ಬೇಸ್ಡ್ ಲಿವಿಂಗ್ ಬೇಕಲ್ವಾ ನಮಗೆ? ವ್ಯಾಲ್ಯೂ ಬೇಸ್ಡ್ ಲಿವಿಂಗ್ ಬೇಕು, ಕಲ್ಚರ್ ಬೇಸ್ಡ್ ಲಿವಿಂಗ್ ಅಲ್ಲ ಬೇಕಾಗಿರೋದು. ಟ್ರೆಡಿಷನ್ ಮತ್ತೆ ವ್ಯಾಲ್ಯೂ ಇವೆರಡು ಬಂದಾಗ ನಾವು ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು? ವ್ಯಾಲ್ಯೂಸ್ ಅಂತಂದ್ರೆ ಅದು ಕಂಪ್ಯಾಷನ್, ಅದು ಡಿಗ್ನಿಟಿ, ಮಾನವ ಹಕ್ಕು, ಘನತೆ, ಮತ್ತೆ ಮುಕ್ತತೆ, ಸ್ವಾತಂತ್ರ್ಯ, ಸ್ವಾತಂತ್ರ್ಯದ ಜೊತೆಗೆ ಹೊಣೆಗಾರಿಕೆ, ರೆಸ್ಪಾನ್ಸಿಬಿಲಿಟಿ, ಇವುಗಳು ನಮ್ಮ ವ್ಯಾಲ್ಯೂಸು. ಇನ್ನು ಎಮೋಷ್ನಲ್ ಎಜುಕೇಷನ್ ಅಂತೂ ಖಂಡಿತ ಬೇಕು ಈ ಕಲ್ಚರ್ ವಿಷಯದಲ್ಲಿ ತಗೊಳ್ತು ಅಂತಂದರೆ. ಶಾಲೆಗಳು, ಕುಟುಂಬಗಳು, ಸಮಾಜ ಎಲ್ಲವೂ ಕಡೆ, ಎಲ್ಲ ಕಡೆ ಈ ಎಮೋಷ್ನಲ್ ಲಿಟರಸಿ ಅಂತಂದರೆ ಭಾವನೆಗಳ ತಿಳುವಳಿಕೆ, ಅರಿವು ಖಂಡಿತ ಬೇಕು. ಇದನ್ನು ನಾವು ಭಾವಕೌಶಲ್ಯ ಅಂತ ಹೇಳ್ತೀವಿ. ಮತ್ತು ಸಂಸ್ಕೃತಿ ಅಂತ ಅನ್ನೋದು ಒಂದು ಮ್ಯೂಸಿಯಂನಲ್ಲಿ ಇರುವಂಥ ವಸ್ತು ಅಲ್ಲ, ಅದೊಂದು ಲಿವಿಂಗ್ ಸಿಸ್ಟಮ್. ಅದು ಅದು ಇವಾಲ್ವ್ ಆಗ್ತಾ ಇರಬೇಕು. ಒಂದು ಯಾವುದು ಆರೋಗ್ಯಕರ ಸಂಸ್ಕೃತಿ ಅಂತ ಹೇಳ್ತೇವೆಯೋ ಅದು ಮನುಷ್ಯನ ಅರ್ಥವಂತಿಕೆಯ ಜೊತೆಗೆ ಬದಲಾಗುತ್ತಿರಬೇಕು. ಯಾವುದು ಬದಲಾಗುತ್ತದೆಯೋ, ವಿಕಾಸವಾಗುತ್ತದೆಯೋ ಅದು ಅರಳ್ತಾ ಇದೆ, ಬೆಳೀತಾ ಇದೆ, ಬಹಳ ಮುಖ್ಯವಾಗಿ ಜೀವಂತವಾಗಿದೆ ಅಂತ. ಸಂಸ್ಕೃತಿ ನಮ್ಮನ್ನ ರೂಪಿಸಬೇಕು, ಆದರೆ ಅದನ್ನು ನಮ್ಮನ್ನ ಬಂಧಿಸಬಾರದು. ನಾವು ಸಂಸ್ಕೃತಿಯ ಸೇವಕರು ಅಲ್ಲ, ನಾವು ಮನುಷ್ಯರು ಸಂಸ್ಕೃತಿಯನ್ನು ಉಳಿಸಲು ಇರುವವರು ಅಲ್ಲ. ಸಂಸ್ಕೃತಿಯೇ ಮಾನವನ ಸೇವಕ ಆಗಬೇಕು, ಮನುಷ್ಯತ್ವದ ಸೇವಕ ಆಗಬೇಕು ಸಂಸ್ಕೃತಿನದು. ನಮ್ಮ ಸಂಸ್ಕೃತಿ ಚೆಕ್ ಮಾಡ್ಕೊಳ್ಳೋಣ. ನಮ್ಮ ಸಂಸ್ಕೃತಿ ಮಾನವತ್ವ ಬೆಳೆಸ್ತಾ ಇದೆ ಅಂತಂದ್ರೆ ಅದು ಉಳಿಲಿ. ಅದು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದೆ, ಒಡಕನ್ನ ತರ್ತಾ ಇದೆ ಅಂತಂದ್ರೆ ಪ್ರಶ್ನಿಸೋಣ. ಮನುಷ್ಯನ ಆರೋಗ್ಯವೇ, ಮನಸ್ಸಿನ ಆರೋಗ್ಯವೇ ನಮ್ಮ ಸಂಸ್ಕೃತಿಯ ಮಾನದಂಡ ಆಗಬೇಕು. ಧನ್ಯವಾದಗಳು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.